ಸುಂದರವಾದ ಬೆಟ್ಟ ಗುಡ್ಡಗಳ ನಡುವೆ ನೂರಾರು ವರ್ಷಗಳಿಂದ ಜೀವನ ಕಟ್ಟಿಕೊಂಡು ಬದುಕುತ್ತಿರುವ ಮಲೆಕುಡಿಯ ಸಮುದಾಯ. ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಇರುವ ಈ ಅರಣ್ಯ ಜನವಸತಿಯ ಮಧ್ಯೆ ಎಲ್ಲೂ ಇಲ್ಲದ ಧಾರ್ಮಿಕ ಪರಂಪರೆ ಜೀವಂತವಾಗಿದೆ. ಬೆಳ್ತಂಗಡಿ ತಾಲೂಕಿನ ಕುತ್ಲೂರು ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಪಂಜಾಳು ಅನ್ನುವ ಮನೆ ಇದೆ. ನಾರಾವಿಪೇಟೆಯಿಂದ 10 ಕಿಲೋಮೀಟರ್ ದೂರದಲ್ಲಿರುವ ಇಲ್ಲಿ ಒಟ್ಟು 3 ಮನೆಗಳಿವೆ. ಕಡಿದಾದ ಮಣ್ಣಿನ ರಸ್ತೆ, ಮುರಿದು ಹೋದ ಸೇತುವೆ ದಾಟಿ ಇಲ್ಲಿಗೆ ಹೋಗಬೇಕು. ಇದೇ ಮನೆ ಹತ್ತಿರ ನೂರಾರು ವರ್ಷಗಳಿಂದ ಆರಾಧನೆ ಮಾಡುತ್ತಿರುವ ಮುಜಿಲ್ಮಯ ದೈವ ಹನುಮಂತ ದೇವರು ಇರುವುದು ವಿಶೇಷ. ಅದೇ ರೀತಿ ಪಕ್ಕದ ಗುಡ್ಡದ ಮೇಲೆ ಗಾಳಿದೇವರು ಇದ್ದಾನೆ. ಒಂದು ಕಾಲದಲ್ಲಿ ವೈದಿಕರು, ಆಮೇಲೆ ಜೈನರು, ಈಗ ಮಲೆಕುಡಿಯರು ಇದ್ದಾರೆ. ನಕ್ಸಲ್ ಪೀಡಿತ ಪ್ರದೇಶದಲ್ಲಿದ್ದ ಈ ಪಂಜಾಲು ಇವತ್ತು ಪ್ರಕೃತಿಯ ಮಡಿಲಲ್ಲಿ ಕಂಗೊಳಿಸುತ್ತಿದೆ.
ಇಂದಿತ್ತೆ ಬರ್ಸ ಬರ್ತದೆ, ಇತ್ತೆ ಪೂರ ಹೋಯ್ತು ನಾನು ಅದ. ನಾಯ್ತುಲೆ 52, 57, 1957. ಅದೇ ಆಡ್ದುಕ ಕೋಲಾತಿಗೆ ಅದೇ ಅದೇ. ಹಾಂ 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 ಹಾಂ. ಪಂಡ ಮುಜಿಲ್ನಾಯ ದೈವ ಒಂಜಿ ಇಡೆ ಬತ್ತಿನ ಒಂಜಿ ಪ್ರೂಫ್ ಉಂಡು, ಒಂಜಿ ಕತೆಟ್ಟುಲ ಅಥವಾ ಇನ್ನೆರಡ್ಲ. ಅಂದಂದವೇ ಮುಲ್ತು ಬತ್ತದ ಬೇತೆ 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 ಈದುಗ್ಲ ಪೋಯಿನ ಅಂಚಿನ ಒಂಜಿ ಕತೆ ಉಂಡು.
ಆರು ಇತ್ತೆ ಬರ್ತಿರುತ್ತೆ.
ಹಾಂ ಒಂದು ಗೊತ್ತಾನ.
ಆರು
ಅದೇ ಹಾಂ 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 ಹಾಂ.
ಆರು ಇಲ್ಲಿದೆ ದೂರ ಉಂಟು.
ಅದೇ ಹಾಂ ಹಾಂ ಹಾಂ. ಅವು ಗಾಳಿ ದೇವರು ಬಂಡ ಅಲ್ಪ ಕಾಡ್ದು ಉಲಾಡಿ. ಅದೇ ಅವು ಭೂತನ ಒಂದು ದೇವರಿಗೆ. ಅದೇ ಹಾಂ ಹಾಂ. ಗಾಳಿ ದೇವರು ಬಂಡ ಹನುಮಂತಗೆ ಸಂಬಂಧಪಟ್ಟಲ್ಲ ಇಪ್ಪಡು ಅದೇ.
ಹನುಮಂತ ಮಿತ್ತೆ.
ಮಿತ್ತೆ ಅದೇ ಹಾಂ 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 ಹಾಂ.
ಎಣ್ಣೆಲೆ ಕೊಡು ಮೈನ್ ತಾವಲು ಆತ ದೈವ ದೇವರು ಇಲ್ಲ.
ಹಾಂ ಹಾಂ.
ಮೈನ್ ಹನುಮಂತ ದೇವರು.
ಹಾಂ ಹಾಂ ಹಾಂ.
ಐದು ಬುಕ್ ಮುಜಿನ.
ಮುಜಿಲ್ನಾಯ ದೈವ. ದಟ್ಟ ಕಾಡಿನ ಮಧ್ಯೆ ಇರುವಂಥ ಈ ಪಂಜಾಲನ್ನು ನಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಇದು ಕುತ್ಲೂರಿಂದ ಒಂದು 8, 9, 10 ಕಿಲೋಮೀಟ್ರ್ ದೂರದಲ್ಲಿರುವಂಥ ಪಂಜಾಲು ನೋಡಿ. ಗದ್ದೆಯನ್ನು ಇವತ್ತು ನೋಡ್ಬೋದು ನೋಡಿ. ಸುತ್ತಲೂ ಪಶ್ಚಿಮ ಘಟ್ಟದ ಸಾಲನ್ನು, ಇಲ್ಲಿ ವಿಶೇಷವಾದ ಕಾಡನ್ನು ಇವತ್ತು.
ಮುಜಿನಾಗಿ ಹನುಮಂತಗಂತ
ಬೇರೆ ಅದೇ ಅದೇ. ದುಂಬು ಅರಸುಲು ಬತ್ತಿನ ಕಾಲ ಗೊತ್ತುಂಡೆ ಸುಧಾರಣ ಗೊತ್ತಿಜತೆ. 1957 ಬಂಡೇರು ಆರು ಅದೇ. ಹಾಂ ಹಾಂ ಹಾಂ.
ಅವಂದ ಇತ್ತೆ ಇತ್ತೆತ್ತ ಇಸಿ ತಾರೀಕು ಅಂತ ದುಮ್ಮು ದುಮ್ಮು ಅವಂತ.
ಒಂದೊಂದೊಂದು ಅಪ್ಪಾಗ ಕೋಲ ಕೋಲಲ ಆದಿತ್ತು ಅಂತ. ಅದೇ ಧರ್ಮನೇಮ. ನೋಡಿ, ಸೌತೆಕಾಯಿ ಈ ಭಾಗದಲ್ಲಿ ಬೆಳೆದಿದ್ದಾರೆ. ನೋಡ್ಬೋದು ಯಾವ ರೀತಿ ಸೌತೆಕಾಯಿಯನ್ನು ಬೆಳೆದಿದ್ದಾರೆ ಅಂತ ನೋಡ್ಬೋದು. ನೋಡಿ ನೋಡಿ, ಈ ಭಾಗದ ವಿಶೇಷವಾದ ತರಕಾರಿ. ಅದೇ ಹಾಂ ಹಾಂ. ಓ, ಬಾರಿ ಮಲ್ಲ ಗುತ್ತದ ಇಲ್ಲಿ ಮಲ್ಲ ಮಡೆಸ್ತಾನೆ.
ಅರಸುಲು ಬರ್ತದೆ, ಕುರಿಯಾರಿ ಹಿಡಿದು ದಂಡಿಗೆ ಬರ್ತದೆ.
ಅದೇ ಹಾಂ ಹಾಂ ಹಾಂ.
ಅರಸುಲೇನು ಫಸ್ಟ್.
ಅದೇ ಹಾಂ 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 ಹಾಂ.
ಅವಂತ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಇತ್ತೆ ಕುತ್ಲೂರು ಹಿಡ್ದು ಪೇಟೆ ಹಿಡ್ದು ಇಡೀ ಒಂಜಿ 10 ಕಿಲೋಮೀಟ್ರ್ ಉಂಟು ಅದೇ.
ಇದೇ ಗುಂಡು ಪಂಜಾಬಿಗೆ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ. ಒಂದಿತ್ತೆ ಕೊಟ್ಟಿಯದ ಲೆಕ್ಕ ನುಂಗವರನೆ. ಅಂದೆ ಹಾಂ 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 ಹಾಂ. ಇತ್ತೆ ರಿಪೇರಿ ಬೇಲೆ ಒಂದು ಉಂಡು ಅದೇ. ಅದೇ ಹಾಂ. ಒಂದಿತ್ತೆ ಕಾಡು ಹಿಡ್ದೆ ನೀರು ಬರ್ಪಣೆ. ಹಾಂ, ಸುದೆ ಉಂಟು ಅದೇ ಮಿತ್ರದೆ. ಹಾಂ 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 ಹಾಂ. ಹಾಂ, ಇತ್ತೆ ಇಲ್ಲದ ಬೇಲೆ ಒಂದು ಉಂಟು ಅದೇ. ಹಾಂ ಹಾಂ. ಅಂದವೆ ಅಂದವೆ. ಹಾಂ ಹಾಂ, ಒಂದು ಮಣ್ಣಡೆ ಕಟ್ಟಣ ಅದೇ ಅಂದ.
ಬಾರಿ ಬಂಗ ದುಂಬಿತ್ತು ಮಾರ್ಗೊಲ ಸರಿ ಕಟ್ಟಿತ್ತು.
ಹಾಂ ಹಾಂ ಹಾಂ.
ಒಂಜಿ ರೀತಿ ಒಣಾಡ ಭಯಂಕರ ಒಂಜಿ.
ಅದೇ ಹಾಂ ಹಾಂ ಹಾಂ. ದುಂಬು ಜನ ಬಾರಿ ಇತ್ತೀರ ಅನ್ಭವಿಸ ಅದೇ ಮುಲ್ಪ. ಹಾಂ, ಮಸ್ತ್ ಒಕ್ಕೆಲ್ ಮಾತ ಇತ್ತು ನಾನು ಅದೇ.
ಒಂಜೇ ಇಲ್ಲ ಆಯ್ತು.
ಹಾಂ, ಒಂಜೇ ಇಲ್ಲ ಅಲ್ಲ, ಅಲ್ಪ ಮಲ್ಲ ಇಲ್ಲ ಅಲ್ಲ. ಹಾಂ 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 ಹಾಂ, ಇಲ್ಲುಲ ಅತೆ ಮಲ್ಲ ಇತ್ತು ನಾನು ಅದೇ. ಹ್ಞೂ ಹ್ಞೂ ಹ್ಞೂ.
ನಮ್ಮ ಮಾತ್ರ
ಅದೇ ಹಾಂ.
ಮೂರು ಜನ
ಹಾಂ, ಮೂಜಿ ಜನ ಮೆಗ್ಗೆ ವೇಲೆ ಏನಾಗಲಿ ಮುಲ್ಪಣೆ ವರಿನ ಅದೇ. ಹಾಂ ಹಾಂ. ಇಲ್ಲ ಇಂದು ಸುದೇಡ್ದು ಬರ್ಪಣ ನೀರು ಅನ್ನೋದೇ. ಹಾಂ, ಅಂದವೆ. ಏಪಲ್ಲ ಎನಿ ಟೈಮ್ ನೀರು ಇಪ್ಪುಂಡ ಅನ್ನೋದೇ. ಹಾಂ ಹಾಂ, ಮಾಮೂಲಿ ಇಪ್ಪುಂಡ ಅನ್ನೋದೇ. ಹಾಂ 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 ಹಾಂ. ತುಲೆ ಬೀಜ ಲಾಯ್ಕ್ ಬರ್ಪುಂಡ ಅದೇ ಮುಲ್ಪ ಎತ್ ಅದೇ. ಹಾಂ ಹಾಂ ಹಾಂ. ಉಂದೊಂಜಿ ಟೈಪ್ ಮರದಾದ ಮಲ್ನೆ ತುಲೊಂದು. ಹಾಂ, ದಾಲ್ಚಿನ್ದ ಅದೇ. ಒಂದು ನಡ್ತನಾಣೆ ನಡ್ತನಾಣೆ. ಹಾಂ, ಗುಡ್ಡೆಡ ಅದೇ. ಹಾಂ, ಮಲ್ಲ ಇರ ಅದು ಲಾಯ್ಕ್ ಅದು ಬರ್ಪುಂಡು ಅದೇ. ಹಾಂ ಹಾಂ ಹಾಂ, ಅಂದವೆ.
ಹಾಂ, ನಂದವೆ. ಹಾಂ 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 ಹಾಂ.
ಜನ
ಅಂದವೆ.
ಕಾಯಿ ಅಂತ ನೋಡ್ತೀವಿ.
ಅಂದವೆ ಅಂದವೆ. ಒಂದು ಮುಜಿಲ್ನಾಯ ಕ್ಷೇತ್ರ ಅದೇ. ಹಾಂ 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 ಹಾಂ. ಅಂದಂದವೆ. ಒಂದು ನಾಗಬಿರ್ಮೇರದೆ. ಹಾಂ. ಬಾರಿ ಪರತ್ ಮೂರ್ತಿ ಅಂದದೆ. ಹಾಂ, ಬಿರಾಕದವೆ ದುಂಬುದವೇ ಮೂರ್ತಿ ಅದೇ. ಹಾಂ ಹಾಂ ಹಾಂ. ಒಂದು ಮೂಜಿಲ್ನಾಯ ಕ್ಷೇತ್ರ. ಹಾಂ ಹಾಂ. ಅದೇ. ಹಾಂ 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 ಹಾಂ. ಅವು ಕೊಡಮಂದಾಯನ ಕ್ಷೇತ್ರ ಜಾಸ್ತಿ ಅದೇ ಇನ್ನು 10 12 ಕಿಲೋಮೀಟ್ರ್.
13 ಮುಟ್ಟ. ಕುರಿಯಾಡಿ ದಾಡಿಗೆ 2.5 ಕಿಲೋಮೀಟರ್ ಆವತ್ತ.
2.5 ಕಿಲೋಮೀಟ್ರ್. ಅಂಚನೆ ಎಂಚಿನ ಇತ್ತಿರಲ್ಲ ಒಂಜಿ ಮಡೆಸ್ಥಾನದ ಇಲ್ಲ ಬಂಡ ಒಂದು ಪೂರ ಒಂಜೊಂಜಿ ದುಂಬುದ ಒಂಜಿ ಒಂಜಿ ಇತ್ತೆ ಆ ಲೆಕ್ಕೊಡು ಆ ಗಣ ಒಂದು ಮೂರ್ತಿ ಇಪ್ಪುನ ಒಂಜಿ 1000 ವರ್ಷದ ಇತಿಹಾಸನೇ ಉಂಡಲ್ಪ. ಅದೇ ಜಾಸ್ತಿ ಉಂಡಲ್ಲ ಪಾಪೆರ್ನ.
ಅತ್ತತ್ತು ಪಂಚಾಯತಿ ಉಂಟು.
ಹಾಂ, ಗೊತ್ತಣ್ಣ.
ಮೈನ್ ಅವಳು ರಿಪೋರ್ಟ್ ಪಂಜಾಲ್ ಇಕ್ಕುನ.
ಅದೇ ಹಾಂ.
ಬುಕ್ಕದ ಇಲ್ಲಿ ಬುಕ್ಕ.
ಹಾಂ, ನನ್ನ ಫಸ್ಟ್ದ ಇಲ್ಲ.
ಫಸ್ಟ್ ಇಲ್ಲ.
ಅಂದೆ ತುಲೆಂದು ಪಾಡೆಕಲ್ಲು ಒನ್ ಪೇರದೆ. ಹಾಂ, ಹೌದು. ಮತ್ತೆ ಅದು ಬಾರಿ ದುಂಬುದ ಪಾಡೆಕಲ್ಲದೆ. ಹಾಂ ಹಾಂ ಹಾಂ.
ಎತ್ತೋ ವರ್ಷ ಆದಿಪ್ಪು.
ಅಂದವೆ. ಒಂದು ಲೆಕ್ಕ ಸರ್. ಹಾಂ, ಕೊಡಮಂದ ಏನದೆ. ಹಾಂ ಹಾಂ ಹಾಂ. ಒಂದು ಹನುಮಂತನ ಒಂದೇ ತೂಕ.
ಅಭಿವೃದ್ಧಿ ಆತಿಜಿ.
ಹಾಂ, ಹೌದು, ತೊಂದರೆ ಇಜ್ಜಿ ತೂಕ.
ಒಂಜೊಂಜಿ ಒಂಜಿ ಕಟ್ಟ ಒಂಜಿ ಒಂಜಿ ಕಟ್ಟದು ಬಿಡ್ತೀವಿ.
ಅಂದವೆ. ಅಂದವೆ ಅಂದವೆ. ಹಾಂ ಹಾಂ, ತೊಂದರೆ ಇಜ್ಜಿ. ಪಂಡ ಈ ಕಾಡ್ದೊಲ್ಲ ಉಂಡತೆ ಹನುಮಂತ ದೇವಸ್ಥಾನ ಇಪ್ಪುನ ಒಂಜಿ ಬಾರಿ ಅಪರೂಪ. ಹಾಂ, ಅಂದಂದಂದು ಆ ಕಾಲೋಡು ಇತ್ತಿನ ಗೊತ್ತು ಜೊತೆ. ಹಾಂ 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 ಹಾಂ.
ಅಂದ್ರೆ ನಿಜ ಇತ್ತೆ ಅಂತ ಇಂಕ್ಲು ಪರವಾಗಿಲ್ಲ.
ಹಾಂ ಹಾಂ ಹಾಂ.
ಇದನ್ನ ಮುಳ್ಳು ರಿಕಾರ್ಡ್ ಎಲ್ಲ ಮೋಜೆ. ಒಂಜಿ ಕುರಿಯಾಡಿ, ಒಂಜಿ ಭಾರತಾಜ, ಒಂಜಿ ಪಂಜಾಬ್.
ಪಂಜಾಲ್. ಹಾಂ, ದುಂಬುದ ಪಟ್ಟೆ. ಹಾಂ.
ಅವು ಇತ್ತೆಗಳು ಉಂಡ ಅಂಚ.
ಅಂದಂದು ಇತ್ತೆ ಪಟ್ಟೆ ಇತ್ತೆ ಸುತ್ತಾಗ್ಲ ಕುಮ್ಮಿಗೊಂದು ಗುಪ್ಪೆ ಬಾರ್ದು ಕೊಡ್ತಾರೆ ಬ್ರಿಟಿಷರ್ನ ಕಾಲೋಡೆ ಬಾರ್ದು. ಹ್ಞೂ ಹ್ಞೂ.
ವರ್ಷ ಹೊರನಾಗ.
ಹಾಂ, ವರ್ಷಗರ ಪರ್ವ ಮತ ಹನುಮಂತಗ್ಲ ಮಂತೊಂತಾರೆ ಅದೇ.
ಜನ.
ಅಂದವೆ.
ಅಂದವೆ ಮುಗ ಇತ್ತೆ ಈ ಕಾರ್ದು ಲೈಡ್ ಒಂಜಿ ಹನುಮಂತ ದೇವೆರ್ ಇಪ್ಪುನ ಒಂಜಿ ಬಾರಿ ಅಪರೂಪಣೆ ಗೊತ್ತುಂಡೆ. ಹಾಂ, ಅವಳ ಇಂಜಿನ. ಹಾಂ ಹಾಂ, ಗಾಳಿ ದೇವರು ಅದೇ. ಹಾಂ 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 ಹಾಂ.
1 ಕಿಲೋಮೀಟರ್.
1 ಕಿಲೋಮೀಟರ್ ಉಂಟು ಅದೇ. ಹಾಂ ಹಾಂ, ಒಂದು ಹನುಮಂತ ದೇವರು.
ಮೂರ್ತಿ ಇತ್ತು, ನಾವು ಊರ್ದು ನಾವು ಎಲಿಕ್ಕುಲ.
ಹಾಂ, ತೀರ್ಥ ಬರ್ದು ನಾನು ಅದೇ. ಹಾಂ, ಇಪ್ಪಾಡು. ಹಾಂ, ಮೂರ್ತಿ ಬಂಡ ಆತೆ ಇಪ್ಪಣ ಅದೇ. ಹಾಂ ಹಾಂ ಹಾಂ, ದುಂಬುದ.
ಒಂದು ರೂಪ.
ಹಾಂ, ರೂಪ ಬೊಲ್ಲಿದ ದುಮ್ಮದ ಇಪ್ಪಾಡು. ಪಂಡ ಕಲ್ಲು ಅವು ಎಡ್ದು ಬುಕ್ಕ ಬೇನಿ ಪಾರ್ತನೆ.
ಅವು ಇಂದು ಮುಳಿತ ಅಂತ ಇತ್ತು ಅವಾಗ.
ಹಾಂ ಹಾಂ ಹಾಂ, ಮುಳಿತದೆ. ಹಾಂ ಹಾಂ ಹಾಂ.
ಮುಲಿ ವೇದ ಮತ್ತೆ ಮಲ್ಪೇದ ಪೂರ ನಾನು ಲಂಚ ಇತ್ತು.
ಹಾಂ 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 ಹಾಂ.
ಹೋಯ್ತು ಮತ್ತೆ ಜನಕ್ಕೆ ಒಂಚೂರು ಅಭಿವೃದ್ಧಿ ಅನುಭವ ಇತ್ತಲೇಕ ನಾಯ್ಕಲಿಲ್ಲ ಒಂಚೂರು.
ಅಂದವೆ.
ಒಂದು ಅಂಚ ಅಂಚ ಇದೆ.
ಅದೇ ಮಿತ್ತು ಮುಟ್ಟ ಅದೇ. ಹಾಂ ಹಾಂ ಹಾಂ, ಮಿತ್ತದ ಕೊಡಿ ಟಾಪ್ ಗತೆ. ಹಾಂ ಹಾಂ, ಅಂದೆ. ಹಾಂ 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 ಹಾಂ. ಅದೇ. ಹಾಂ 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 ಹಾಂ, ಅದಕ್ಕೆ ಸ್ವಾತಂತ್ರ್ಯ ದಿಕ್ಕನ ದಾಲ ಅಂತಿದ್ದಾರೆ ರೆಕಾರ್ಡ್ ಕೊರ್ತು ನಾವು ದಾಲ ಇಜ್ಜಿ ತುಂಬೆ ಬ್ರಿಟಿಷರ್ನ ಕಾಲಡೆ.
ಸಾಧಾರಣ ಮಟ್ಟ ದುಮ್ಮೆ.
ಅದೇ. ಹಾಂ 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 ಹಾಂ, ಅಂಚ ಅಂಚ ದುಂಬುದ ಪಟ್ಟೆ.
ದುಮ್ಮದ ಬಟ್ಟನೆ ಇತ್ತದಾಗಲೇ ಇಂಜ ಗೊತ್ತುಂಟು, ದುಮ್ಮದಾಗಲೇ ಮಾತ್ರ ನಿತ್ತೇವೆ, ಇತ್ತದಾಗಲೇ ಅಂಚನ.
ಅಂದ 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 ಅಂದ.
ಅన్ని ಬದಲಾವಣೆ ಮಲ್ಪರ ಹೋಯ್ತು.
ಅಂದ ಅಂದ ಅಂದವೆ.
ಅಂಡ ದುಮ್ಮದ ಜಾಗತ್ತ.
ಅಂದ ಅಂದ ಅಂದವೆ.
ಅಂಡ ಇತ್ತೆದಾಗಲೇ ಆತ ಒಂಜಿ ಸಮಸ್ಯೆ ಇಜ್ಜತ್ತ.
ಅಂದ ಅಂದ ಅಂದವೆ.
ಹಾ, ಇತ್ತೆ ದುಮ್ಮದಾಗ್ಲಿ ಎಂಚ ಇತ್ತೇವೆ ಅಂಚನೆ ಇಪ್ಪುಗ.
ಅಂದವೆ.
ಒಂದು ವಿಷಯ ಆತೆ.
ಅಂದವೆ. ಒಟ್ಟಾರೆ ಮನುಷ್ಯನು ಯಾಲು ಮಂತ್ರ ಉಂಡ ರಾಷ್ಟ್ರೀಯ ಉದ್ಯಾನದ ಕಾನೂನು.
ಕಾನೂನು.
ಪಂಡ ಕಾನೂನು ಸರಿ, ಓಕೆ, ಜನಕ್ಲು ಮಂತುಂಡ. ಆ ಜನಕ್ಲು ಆ ಕಾನೂನು ಎಂಚ ಒಂದು ಮನ್ಪೊಡು, ಕಾನೂನು ಎಂಚ ಅಳವಡಿಸೋಡು ಅಂತ ಗೊತ್ತಿಲ್ಲ. ಒಟ್ಟಾರೆ ಫೋರ್ ಸೀಟ್ ಮನ್ಪರ ಇದು ಅಂಚ ಇಂಚ ಅದು ಅಂಚ. ಹ್ಞೂ, ಇನ್ನು ಇನ್ಕ್ಲ ನೆಮ್ಮದಿ ಆಯ್ತಾ? ಇತ್ತು ತೊಂದರೆ ಇಜ್ಜಪ್ಪ ಇತ್ತೆ.
ಇತ್ತೆ ಇತ್ತೆ ನೆಮ್ಮದಿ.
ನೆಮ್ಮದಿ ಅಂದ.
ಇತ್ತೆ ಅಂಚ ದುಮ್ಮುರ್ದು ಇತ್ತೆ ಸೌಕರ್ಯ.
ಅಂದ ಅಂದ ಅಂದವೆ. ಊರುಡು ಇತ್ತಿನಾತ್ ನೀರು ಪರ್ರೆ ಜೊಂಜಿ ಆ ಸೆಕೆಟ್ ಕುಲ್ಲರಾಪುಜಿ, ಇನ್ಕಮ್ ಬರ್ಪುಜಿ, ರೋಗ ರುಜಿನ ಏನೇನು.
ಬೊಕ್ಕ ರಾಷ್ಟ್ರೀಯ ಉದ್ಯಾನ ಪನ್ಪನಾತೆ ಅಗ್ಲೇನ ಕಾನೂನು ಅಗ್ಲು ಮಲ್ಪಿ.
ಇಲ್ಲಿ ಒಂದು ಅಶ್ವತ್ಥ ಮರವನ್ನು ಕಾಣ್ಬೋದು. ಈ ಕಾಡಿನ ಮಧ್ಯೆ ಕೂಡ ಈ ಜನವಸತಿ ಕೇಂದ್ರ ಇರುವಲ್ಲಿ, ಜನವಸತಿ ಇರುವಲ್ಲಿ ಅಶ್ವತ್ಥ ಮರ, ಹಳೇ ಕಾಲದ ಅಶ್ವತ್ಥ ಮರ ಇರುವುದನ್ನು ಇಲ್ಲಿ ಕಾಣ್ಬೋದು ನೋಡಿ. ತೆರಾನ್ ಒಂಜೆ ಇಲ್ಲ.
ಅದೇ ಹಾಂ ಮಸ್ತ್ ಇತ್ತು. ಅವು ಮಿತ್ತು ಕಾಡು ಆತುಲೆ ಫುಲ್ ಬಟ್ಟ ಒಟ್ಟಾರೆ ರಾಮಭದ್ರಪುರ ಮನ್ಪಿಜಾರೆ. ಹಾಂ, ಕಡಿಮೆ ಅದೇ. ಹಾಂ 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 ಅಂದವೆ ಅಂದವೆ. ಇತ್ತೆಲ್ಲ ಕಂಡ ನೆಟ್ಟೆ ಬೋರ್ಲೆ ಡಪ್ಪುವರೆ. ಹಾಂ, ಇತ್ತ ಟಿಲ್ಲರ್ ಬಂತನದೇ. ಹಾಂ, ದುಂಬು ಡತ್ತು ನಿಂತಾರ ಅದೇ. ಹಾಂ, ಅಂದವೆ ಅದೇ. ಹಾಂ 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 ಹಾಂ. ಇಲ್ಲಿ ಸಾಕಷ್ಟು ಎತ್ತರ ಭಾಗ ಆದುದರಿಂದ ಸ್ವಲ್ಪ ಗೇರು ಬೀಜ ಚೆನ್ನಾಗಿ ಬರ್ತದೆ ನೋಡಿ. ಅಂದವೆ.
ನಮ್ಮನ ಎಣ್ಣೆ ಉದ್ಯೋಗ ನಮ್ಮ ಮಲ್ಪುವ.
ಅಂದವೆ. ಹಾಂ ಹಾಂ.
ಇತ್ತ ಬದುಕುನ ನಮ್ಮ ಮಕ್ಕಳು ಬದುಕೊಡೆ.
ಅಂದವೆ.
ಇತ್ತ ಇನ್ನು ಇತ್ತ ಮುಲ್ಪಾರ್ದ ಲಕ್ಕದ ಬೋಲ ನನ್ನ ಓಡೆ ಹೋಪುನಿ.
ಅಂದವೆ.
ಹ?
ಅಂದವೆ. ನಾನು ಆರೋಗ್ಯಪ್ಪ ನೆಟ ಒಂಜಿ ಇತ್ತುಂಡು ಲಕ್ಕದ ಪೋಪೇರ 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 ನನ್ನ ಅಂಚಿನದಲ್ಲ ಪರಿಸ್ಥಿತಿ ಇಜ್ಜಿ ಪಂಡ ಇನಿ ಕೊಡೆ ದತ್ತತೆ. ಹ್ಞೂ, ತುಂಬುದು ಒಂಜಿ 1000 ವರ್ಷದ ಇತಿಹಾಸ ಇಪ್ಪುನಾಗ ಒಂಜಿ ಇನಿ ಕೋಡೆ ಬರ್ತದೆ ಅಂದವೆ.
ಸಾವಿರ ಏತೋ ತಲೆಮಾರು ಆದಿಪ್ಪು. ನಿಜ ಇತ್ತ ಒಂಜಿ ಐನಾಜಿ ವರ್ಷ ಕರಿಂದು ಇಜಿನ ಒಂಜಿ ತಾರೆ ಇತ್ತಿನ ಗುರ್ತ.
ಹ್ಞೂ ಹ್ಞೂ ಹಾಂ ಹಾಂ.
ಮೂಲೆ.
ಅದೇ ಹಾಂ ಹಾಂ ಹಾಂ.
ಆ ತಾರೆನು ಉಂಡ ಏತು ವರ್ಷ ಒಂದು ಐನು ತಾರೆನು ಉಂಟು ಗುರ್ತ.
ಒಂದೊಂದೊಂದೊಂದು.
ಅಂಡ ತಾರೆಗಳು ಹೋಪನ ಎಲ್ಲ ಅಂತಿತ್ತು.
ಅಂದವೆ ಮಲವ.
ಆತ ಏರಿಕೆ ಇತ್ತು.
ಹ್ಞೂ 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 ಹ್ಞೂ.
ಅವಳ ಗಂಟು ಮುಟ್ಟ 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 ಆತ.
ಹ್ಞೂ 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 ಹ್ಞೂ. ಅಂಚ ಬೊಕ ದೈವದ ಆಚರಣೆ ಅವು ಒಂದು ಪೂರ ದುಂಬುದ ಕಟ್ಟು ಪೂರ ವಿಶೇಷವಾಯಿನದಲ್ಲ ಉಂಡು ಅಲ್ಪ.
ಇತ್ತೆ ದುಂಬುದ ಕಟ್ಟು ಇತ್ತೆ ಏನು ಮಾಡ್ತೀವಿ?
ಅದ ಹಾಂ ಹಾಂ ಹಾಂ. ಸುದೆ ಒಣಸು ಬೊಕ್ಕ ಮಾರಿಗಿಡ್ಪುಣವು.
ಅವು ಉಂಟು.
ಅವು ಪೂರ ಉಂಡು.
ಅವು ಅಂತ ಇತ್ತಲ್ಲ.
ಅಂದವೆ.
ಅಂಡ ದುಂಬುದಕ್ಕೆಲ್ಲ ಮಲ್ತೊಂದಿತ್ತು ಊರು ನಮ್ಮ ಎಂಕ್ಲೆ ಮುಲ್ಪ ಗ್ರಾಮದಲ್ಲ ಆಯ್ತು.
ಹ್ಞೂ ಹ್ಞೂ ಹ್ಞೂ.
ಇತ್ತಲ್ಲ.
ಹ್ಞೂ ಹ್ಞೂ.
ಇದು ಇಂಚ ಆಂಡವು.
ಅಂದ ಇದು ಗ್ರಾಮ ದೇವರು ಬಂಡ ಸೂರ್ಯನಾರಾಯಣ ದೇವರ.
ಎಂಕ್ಲೆ ಇತ್ತ ಗ್ರಾಮ ದೇವರನ್ನು ಅಂದದ್ದು ಗ್ರಾಮಡು ದೇವರು ದೇವಸ್ಥಾನ ಇತ್ತು.
ದೇವಸ್ಥಾನ ಇದೆಯಾ ಅದೇ?
ಆ ಇತ್ತೆ ಮೈನ್ ಯೋಜನ ಕುಡಮಂದ.
ಹಾಂ, ಕೊಡಮಂದ.
ಕುತ್ಲೂರು ಕುಡಮಂದ.
ಹಾಂ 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 ಹಾಂ.
ಅದು ದೇವರಲ್ಲಿ ಕುಡಮಂದ.
ಹಾಂ ಹಾಂ, ಅಂಚದೆ ಹಾಂ ಹಾಂ ಹಾಂ.
ಇಂಚ ಗ್ರಾಮಡು ದೇವರನ್ನು ಹೋಗಿ.
ಮತ್ತೆ ಪಂಜಾಲ ಕೊಡಮಂದಾಯಿ ಉಂಡತೆ?
ಉಂಟು.
ಉಂಡತೆ. ಹ್ಞೂ ಹ್ಞೂ ಹ್ಞೂ. ಒಟ್ಟಾರೆ ಮೈನ್ ಅವೇ ಪಂಜಾಲ ಮೈನ್ ಪಂಡ ಕೊಡಮಂದಾಯಿ ಇಪ್ಪುನಾಗ ಆಯ್ತು ಮುಟ್ಟಡ್ ಬಂಡ ಅವೇ ಅದೇ ತಕ್ಕ ಮಂತುಂಡ ಅವೇ ಮಲ್ಲ ಸ್ಥಾನ. ಹ್ಞೂ ಹ್ಞೂ. ಈ ಭಾಗ ಇದು ಇಂಜನೆ ಪೋಂಡ ಕಲಸಗು ಮುಟ್ಟಾಪುಣ ಅದೇ.
ಅವು ಇಂಚಾಗು ಬಂಡ ಕಲಸ.
ಕಲಸಗ ಅದೇ. ಹ್ಞೂ ಹ್ಞೂ ಹ್ಞೂ.
ಕಡೆನೇ ಸಾಧ್ಯ ಅದೇ.
ಉಂಟು.
ಸಾಧಾರಣ ಕಬ್ಬಿನ ಹಿಡ್ದು ಬತ್ತನ ಇಂಚೆ ಫುಲ್ ಒಂಜರ್ದು ಒಂಜರ್ದು ಒಂಜಿ ನಮ್ಮ ನನ್ನವೇ.
ಹೋಗಿದ್ದು.
ಸಾಧಾರಣ ಬಂಗಾಡಿ ದಿಡುಪೆ ಚಾರ್ಮಾಡಿ ಬಿಟ್ಲ ಇಪ್ಪು.
ನಂಕು ಓಡೆ ಮಟ್ಟ ಪಾರ ಸಾಧ್ಯ ಉಂಟು.
ಹಾಂ ಹಾಂ ಅಂದ ಪಂಡ ಇನಿ ಕೋಡೆ ದತ್ತ ಪಂಡ ಈ ರಾಜರು ಮಹಾರಾಜರು ಸೈನ್ಯ ಅವು ಒಂದು ಪೂರ ಅವೇ ಸಾದಿ ಪೋನಿತ್ತನ ಇಂಚಿ ಬರೋನಿತ್ತನ.
ಓಡೆ ಮಟ್ಟ. ಬೇತೆ.
ಅಂದವೇ.
ಆ ಮಹಾರಾಜ ಟಿಪ್ಪು ಸುಲ್ತಾನ್ ಮನ್ನ ಉಂಟು ಈಗ.
ಅಂದವೇ.
ಅಗ್ಲಿಗೆ ಸಪರೇಟ್ ಬೇತನೆ ಮಾರ್ಗ ಆ ಬಟ್ಟೆ ಆಯ್ತು ಉಂಡತ.
ಹಾಂ, ಬಟ್ಟದ ಎಲ್ಲ ಐತೆ. ಹಾಂ, ಬ್ರಿಟಿಷರ ಕಾಲೋಡ ಅದೇ. ಹಾಂ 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 ಮಿತ್ತೆ ಸಾದಿ ಅದೇ. ಹ್ಞೂ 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 ಹ್ಞೂ.
ಅಂತ ಅವತ್ತು ಅಲ್ಲೂ ಲೈನ್ ಉಂಟು, ಗುಪ್ಪೆ ಉಂಟು.
ಹಾಂ ಹಾಂ ಹಾಂ.
ಅವು ಮೈಸೂರು ಗಡಿ ಅಂತ ದುಂಬಿತ್ತು.
ಹಾಂ ಹಾಂ ಹಾಂ.
ಇಂಚಿದಾಗ ಹೋಗ್ಬೇಕು.
ಹಾಂ ಹಾಂ ಹಾಂ.
ಗಡಿ.
ಗಡಿ.
ಲೈನ್.
ಹಾಂ, ಲೈನ್ ಕಟ್ತಾರೆ ಅನ್ನೋದು ಇತ್ತೆ ಪುರ ನಿಂತು ಗೊತ್ತುಂಡವು.
ಅವಿತ್ತೆ ಒಂಜಿ ಅನ್ಯತ.
ಅಂದ.
ಮೈಸೂರು ಗಡಿ ಇಲ್ಲ ಕರ್ನಾಟಕ.
ಅನ್ನವೇ.
ಅವಿತೆ ಒಂಜಿ ಅನ್ಯ.
ಒಂಜಿ ಅಂಡ ಗಡಿ ಉಂಡು ಇತ್ತೆ ದಕ್ಷಿಣ ಕನ್ನಡಗ್ಲ. ಇತ್ತೆ ಗಡಿನ ಎಂಚ ಗುರ್ತಾವಂತ ಇಂತೇರು ಬ್ರಿಟಿಷರು ಗೊತ್ತು?
ಲೈನ್.
ಲೈನ್ ಅದೇ.
ಹಾ, ಇಂಚಿಂದ ಲೈನ್ ಗೊತ್ತಲ್ಲ, ಅಂಚಿದವ ಅಂಚಿ, ಇಂಚಿದವ ಇಂಚಿ.
ಹ್ಞೂ ಹ್ಞೂ ಇತ್ತೆ ನೀರು ಬರ್ಸದ ನೀರು.
ಬರ್ತದೆ ನೀರು ಕೂಡ ಇಂಚಿ ಬರ.
ಅದೇ, ಹಾಂ.
ಕಡಿ.
ಹಾಂ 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 ಹಾಂ. ಇಲ್ಲಿ ನಿಮಗೆ ನೋಡ್ಬೋದು, ಇದು ತುಂಬ ಇಳಿಜಾರು ಪ್ರದೇಶ. ನಾನು ಗಾಡಿಯನ್ನು ಇಲ್ಲಿ ಅರ್ಧದಲ್ಲಿ ನಿಲ್ಲಿಸಿ ಇಲ್ಲಿ ಬಂದದ್ದು. ನೋಡ್ಬೋದು ಮಿತ್ರರು, ಇದು ತುಂಬ, ಈಗ ನಿಮಗೆ ಈ ವಿಡಿಯೋದಲ್ಲಿ ಗೊತ್ತಾಗಲಿಕ್ಕಿಲ್ಲ, ಇದು ತುಂಬ ಇಳಿಜಾರು ಪ್ರದೇಶ.
ಅವು ಅಲ್ಲೊಂದು ಬಾಲ್ಡಿ ಇತ್ತು.
ಹಾಂ ಹಾಂ.
ಅವು ಎಂಚಿನ ಮಾತ್ರ ಲಾತಜಿ ನೀರು ಇಂಚೆ ಬಿಡಿ.
ಹಾಂ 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 ಬರ್ಸದ ನೀರೆಲ್ಲ ಅಂಚಿಗೆ ಬೋಡಿತೇನೆ ಅದೇ. ಹಾಂ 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 ಅಂಚ ಇಂಚಿದ ನೀರು ಇಂಚಿಗೆ, ಅಂಚಿದ ನೀರು ಅಂಚಿಗೆ, ಅಲ್ಪ ಅಲ್ಪ ಪಾಲ ಹಾಕೊಂಡು ಅಲ್ಲಿ ಗಡಿ ಅದೇ ಅಂಚ.
ಗಡಿ ಅಂದ ಸಾಧಾರಣ ಪುರಿ ಪುರಿ.
ಒಂದೊಂದೊಂದವೇ.
ಅನಾದಿ ಕಾಲದಲ್ಲಿ ಮಲೆಕುಡಿಯರು ಬೆಟ್ಟಗುಡ್ಡಗಳ ಮಧ್ಯೆ ಕುಮೇರು ರೀತಿಯಲ್ಲಿ ಬೇಸಾಯ ಪದ್ಧತಿ ಅನುಸರಿಸುತ್ತಿದ್ದರು. ಕಾಡು ಕಡಿದು ಬೆಂಕಿ ಹಾಕಿ ಒಂದು ಸ್ಥಳದಲ್ಲಿ ಬೀಜ ಹಾಕುತ್ತಿದ್ದರು. ಸ್ಥಿರವಾಗಿ ಒಂದೇ ಕಡೆ ನಿಲ್ಲದೆ ಬೇರೆ ಬೇರೆ ಕಡೆ ಬೇಸಾಯ ಪದ್ಧತಿ ಇತ್ತು.
ಬಹುಶಃ ಹಟ್ಟಿ ಆಗಿರ್ಬೋದು ಇದು. ಮನೆ ಬಿದ್ದು ಹೋಗಿದೆ. ಇಲ್ಲಿ ಇದ್ದವರು ವಲಸೆ ಹೋಗಿರುವ ಸಾಧ್ಯತೆ ಇದೆ. ಈ ಮನೆಯಲ್ಲಿದ್ದವರು ವಲಸೆ ಹೋಗಿರುವ ಸಾಧ್ಯತೆ ಇದೆ. ಒಂದು ಕಾಲದಲ್ಲಿ ಮನೆ ಇತ್ತು ಅಂತ ಕಾಣ್ತದೆ. ಇಲ್ಲಿ ಇದ್ದ ಗುರು ಅಂತ ಹೇಳಿದರೆ ಒಂದು ತುಳಸಿ ಕಟ್ಟೆ, ಹಳೆಯ ಕಾಲದ, ಸಾಧಾರಣ ಒಂದು 10-20 ವರ್ಷದ ಹಿಂದಿದ್ದಂತಹ ಒಂದು ತುಳಸಿ ಕಟ್ಟೆ ಇಲ್ಲಿ ಕಾಣ್ಬೋದು.
ರಾಷ್ಟ್ರೀಯ ಉದ್ಯಾನವನ ಬಿಟ್ಟು ಹೋದಂತವರ ಕುರುಹುಗಳು ಅಲ್ಲಲ್ಲಿ ಕಾಣ್ತಾ ಇರ್ತದೆ ಕುತ್ಲೂರಲ್ಲಿ. ನಾನು ಕುತ್ಲೂರು ಈ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೇನೆ. ವಾಪಸ್ ಮನೆ ಕಡೆ ಹೋಗುವಾಗ ಬಸ್ ಸ್ಟ್ಯಾಂಡ್ ಹತ್ತಿರ ನನಗೆ ಕಂಡಂಥ ದೃಶ್ಯವನ್ನು ಶೂಟ್ ಮಾಡ್ತಾ ಇದ್ದೇನೆ.